ಸ್ವದೇಶಿ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸುವ ಜೊತೆಗೆ ಪ್ರೋತ್ಸಾಹಿಸಿ ಶಕ್ತಿ ತುಂಬುವ ಕೆಲಸ ಆಗಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು ವೋಕಲ್ ಫಾರ್ ಲೋಕಲ್ ಪರಿಕಲ್ಪನೆಗೆ ಒತ್ತು ನೀಡುತ್ತಿದ್ದಾರೆ. ಈ ಪರಿಕಲ್ಪನೆ ದೇಶದೆಲ್ಲೆಡೆ ವ್ಯಾಪಕವಾಗಬೇಕು ಎಂದು ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಹೇಳಿದರು. ಕುಂದಾಪುರದ ಬೆನಕ ಈವೆಂಟ್ಸ್ ವತಿಯಿಂದ ಪುತ್ತೂರಿನ ಅರುಣ ಕಲಾಮಂದಿರದಲ್ಲಿ ನವೆಂಬರ್ ಮೂರರ ತನಕ ನಡೆಯಲಿರುವಂತಹ ಬೃಹತ್ ಆಹಾರ ಮೇಳ ಮತ್ತು ಸ್ವದೇಶಿ ಮೇಳಕ್ಕೆ ಶುಕ್ರವಾರ ಚಾಲನೆ ನೀಡಿ ಅವರು ಮಾತನಾಡಿದರು. ಸ್ವದೇಶಿ ಉತ್ಪನ್ನಗಳಿಗೆ ಬೇಡಿಕೆಯ ವಾತಾವರಣ ಸೃಷ್ಟಿಸುವ ಕೆಲಸವನ್ನ ಕುಂದಾಪುರದ ಬೆನಕ ಸಂಸ್ಥೆ ಮಾಡ್ತಾ ಇದೆ. ಪುತ್ತೂರಿನ ಜನತೆ ಇದಕ್ಕೆ ಬೆಂಬಲವನ್ನ ನೀಡಲಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಇಂತಹ ಮೇಳಗಳು ನಡೆಯಬೇಕು ಎಂದು ಆಶಯವನ್ನ ವ್ಯಕ್ತಪಡಿಸಿದರು. ಪುತ್ತೂರಿನಲ್ಲಿ ಆಯೋಜಿಸಲಾದ ಸ್ವದೇಶಿ ಮೇಳ, ಆಹಾರ ಮೇಳದಲ್ಲಿ ಸುಮಾರು ಎಪ್ಪತ್ತು ಸ್ಟಾಲ್ಗಳು ಭಾಗಿಯಾಗಲಿವೆ. ನೈಸರ್ಗಿಕ ಸೌಂದರ್ಯವರ್ಧಕ ಖಾದಿ ಉತ್ಪನ್ನ, ದೇಶೀಯ ಆಹಾರ, ನಿತ್ಯ ಬಳಕೆಯ ವಸ್ತುಗಳು, ಸಾವಯವ ಉತ್ಪನ್ನಗಳು, ಸಿರಿಧಾನ್ಯಗಳು, ಆಯುರ್ವೇದ ಉತ್ಪನ್ನಗಳು, ಫ್ಯಾನ್ಸಿ ಸೀರೆಗಳು, ಗೃಹ ಅಲಂಕಾರಿಕ ವಸ್ತುಗಳು, ರೆಡಿಮೇಡ್ ಡ್ರೆಸ್ಗಳು, ಚನ್ನಪಟ್ಟಣದ ಗೊಂಬೆಗಳು, ಇಳಕಲ್ ಸೀರೆಗಳು, ಒನ್ ಗ್ರಾಂ ಗೋಲ್ಡ್ ಜ್ಯುವೆಲರಿ, ಮಕ್ಕಳ ಉಡುಪುಗಳು, ಹಪ್ಪಳ, ಸಂಡಿಗೆ ಹಾಗೂ ಉಪ್ಪಿನಕಾಯಿ, ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ಸ್, ಹೋಮ್ಮೇಡ್ ಉಪ್ಪಿನಕಾಯಿ, ಉತ್ತರ ಮತ್ತು ದಕ್ಷಿಣ ಭಾರತದ ಆಹಾರಗಳು ಸೇರಿದಂತೆ ಹಲವು ವಿಭಿನ್ನ ಬಗೆಯ ಮಳಿಗೆಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿವೆ. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಮೇಳ ನಡೆಯಲಿದೆ. ಬೆನಕ ಸಂಸ್ಥೆಯ ಗಣೇಶ್ ಶೆಟ್ಟಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕ್ಯಾಂಪ್ಕೋ ನಿರ್ದೇಶಕ ರಾಘವೇಂದ್ರ ಭಟ್ ಕೆದಿಲ, ಎವಿಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ವೆಂಕಟರಮಣಗೌಡ ಕಲುವಾಜೆ, ಅರುಣಾ ಕಲಾಮಂದಿರದ ಮಾಲಕ ರಮಾನಂದ ನಾಯಕ್, ರೋಟರಿ ಸಂಸ್ಥೆಯ ಅಶ್ರಫ್ ಮುಕ್ವೆ, ಸದ್ಗುರು ಆಯುರ್ವೇದ ಉತ್ಪನ್ನಗಳ ಪುತ್ತೂರು ವಿತರಕ ಪ್ರವೀಣ್ ರೈ, ಬೆನಕ ಸಂಸ್ಥೆಯ ಗಣೇಶ್ ಶೆಟ್ಟಿ, ಉದ್ಯಮಿಗಳಾದ ಪ್ರಭಾಕರ್ ನಾಯಕ್, ಭಾಸ್ಕರ್ ಪೂಜಾರಿ, ಪ್ರಶಾಂತ್ ದೇವಾಡಿಗ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಸರಿ, ಅವು ನಮ್ಮ ತುಳಸಿದ ಸರ್ ಒಂಚೂರು ತಿನ್ಲೆ ಇಂದುಲ ಅಂಚನೆ ಇಂದು ಚೂರ್ಣ ಅವು ಸಿರಪ್ ಚೂರು ತಿನ್ಲೆ ಕಫಕ್ ತೆಮ್ಮಾಗ ಶೀತಗ್ ಜ್ವರಕ್ಕೆ.
ಒಂದಷ್ಟು ಶಕ್ತಿಯನ್ನು ಕೊಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಅನೇಕ ವರ್ಷಗಳಿಂದ ಗಣೇಶ್ ಶೆಟ್ಟಿಯವರ ಮುಖಾಂತರ ಆಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ.
ಇವತ್ತು ಈ ರಾಷ್ಟ್ರದ ಪ್ರಧಾನಿಯವರು ಕೂಡ ವೋಕಲ್ ಫಾರ್ ಲೋಕಲ್ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ವಿದೇಶಿ ವಸ್ತುಗಳನ್ನ ಖರೀದಿ ಮಾಡತಕ್ಕಂಥ ವ್ಯವಸ್ಥೆಯನ್ನ ಕಡಿಮೆ ಮಾಡಬೇಕು ಮತ್ತು ಸ್ವದೇಶಿ ವಸ್ತುಗಳಿಗೆ ಬೇಡಿಕೆಯನ್ನ ಕೊಡತಕ್ಕಂತಹ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಇವತ್ತು ಶಕ್ತಿ ತುಂಬತಕ್ಕಂತಹ ನೂರಾರು ವ್ಯವಸ್ಥೆಗಳ ನಡುವೆ ಇವತ್ತು ರಾಜ್ಯದ ಅನೇಕ ಕಡೆಗಳಿಂದ ಆ ಸ್ವದೇಶಿ ಮಳಿಗೆಯನ್ನ ಇವತ್ತು ಪುತ್ತೂರಿನಲ್ಲಿ ಜೋಡಿಸಿಕೊಂಡು ಈ ಸ್ವದೇಶಿ ಉತ್ಪನ್ನಗಳಿಗೆ ಮಾರಾಟ ಮಾರುಕಟ್ಟೆಯ ವ್ಯವಸ್ಥೆಯನ್ನ ಕಲ್ಪಿಸಿ ಕೊಟ್ಟಿರ್ತಕ್ಕಂಥ ಗಣೇಶ್ ಶೆಟ್ಟಿ ಮತ್ತು ಭಾಸ್ಕರಣ್ಣನವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಅನೇಕ ಸಮಯಗಳಿಂದ ಈ ರೀತಿಯ ಮೇಳಗಳನ್ನ ಆಯೋಜನೆ ಮಾಡಿ ಆ ಮಾರುಕಟ್ಟೆಯನ್ನೇ ನಮ್ಮ ಸ್ವದೇಶಿ ಉತ್ಪನ್ನಗಳಿಗೆ ಅವಕಾಶವನ್ನ ಮಾಡಿಕೊಟ್ಟ ಕೊಟ್ಟಿರ್ತಕ್ಕಂಥ ಮತ್ತು ಈಗಾಗಲೇ ಆನ್ಲೈನಿನ ಮುಖಾಂತರ ಬೇರೆ ಬೇರೆ ಸಾಹಿತ್ಯಗಳನ್ನ ಖರೀದಿ ಮಾಡಿ ತಕ್ಕಂತಹ ಸಂದರ್ಭದಲ್ಲಿ ಆ ಮಾರ್ಕೆಟಿಂಗಿನ ಆನ್ಲೈನಿನ ಆ ವ್ಯವಸ್ಥೆಗಳ ನಡುವೆಯೂ ಕೂಡ ನಮ್ಮತನವನ್ನ ಉಳಿಸತಕ್ಕಂತ ಮತ್ತು ನಮ್ಮ ಬೇಡಿಕೆಗಳಿಗೆ ನಮ್ಮಲ್ಲಿಯೇ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಈ ರೀತಿಯ ಮೇಳಗಳನ್ನ ಆಯೋಜನೆ ಮಾಡಿ ಇವತ್ತು ಸಮಾಜಕ್ಕೆ ಒಂದು ಶಕ್ತಿಯನ್ನ ಕೊಡತಕ್ಕಂತಹ ಮತ್ತು ಬೇರೆ ಬೇರೆ ವ್ಯಾಪಾರ.